ಮಲ್ಲ, ಇವ್ರದ್ದು ಹೊಲ ಖರೀದಿ ಕೊಡಕತ್ತಾರಂತ, ತಗೊಂಡ್ಬಿಡು ನಾನು ಅದನ್ನ.
ಓ ಮಾರಾಯ, ಇದ್ದಿದ್ದನ್ನ ನಿಭಾಯಿಸ್ಕೊಂಡು ಹೋಗಾಕಾಗವಲ್ದು, ಇನ್ನು ಆ ಹೊಲ ತಗೊಂಡು ಏನು ಮಾಡ್ತಿ ಬಿಡುವಪ್ಪ.
ಏ ಸಸ್ತಾದಾಗೈತು, ಸಸ್ತಾದ ಮಸ್ತ್. ಹಾ, ಭಾರಿ ಚಲೋ ಐತದ ಭೂಮಿ. ಈಗ ನೋಡಿಲೇ ಕಡಿಮೆ ರೇಟ್, ಮುಂದೆ ಬರ್ಬರ್ತ ಜಗ್ಗ ರೇಟಿಗೆ ಹೋಗುತ್ತದ.
ಕೈಯಾಗಿದ್ದಾಗ ಇವ್ ಜಗ ಪಗ ಹಿಡಿದು ಒಗದ್ ಬಿಡ್ಬೇಕು. ಕೈಯಾಗ ರೊಕ್ಕಿದ್ರ ನಿಂದ್ರಂಗಿಲ್ಲ. ಇಂಥವು ಹೊಲ ಫಲ ತಗೊಂಡಿಟ್ರ ಒಗದ್ವಿ ಅಂದ್ರ ನಾಳೆ ಮಕ್ಳು ಮರಿ ಮೊಮ್ಮಕ್ಳು ನೆನ್ಸ್ಕೊಂಡ್ ಊಟ ಮಾಡ್ತಾವು.
ಯಾಕೋಪ್ಪ ನನಗೆ ಯಾಕೋ ಬ್ಯಾಡ ಅನ್ಸುತ್ತೇನ. ನಮಗೇನು ಕಡಿಮೆ ಐತಿ, ಸುಮ್ಮನೆ ಹುಯ್ ಅಂತ ಮಾಡಿಕೊಂಡು ಎಲ್ಲ ನಿಭಾಯಿಸೋಕ್ಕಾಗಂಗಿಲ್ಲ. ಇದು ಬೇಕಾ? ಸುಮ್ಮನೆ ಅವನು ಬೀಳು ಬೀಳ್ಸೋದನ್ನೂ ಬರೋಬ್ಬರಿ ಅನ್ಸಂಗಿಲ್ಲ.
ತನಗೇನು ಗಂಡಿಲ್ಲ ಏನಿಲ್ಲ, ಇರೋ ಎರಡು ಹೆಣ್ಣದಾವು, ಅದಕ್ಕೆ ಹೊಲ ತಗೊಳೋದು ಬೇಡ ಅಂತ ನೀವು ಭಾಳ ಹೀಸ್ ಬುದ್ಧಿ ಬಂದ್ಬಿಟ್ಟಾವ ಈ ಮಲ್ಲಪ್ಪನಗ ಪಾರೋಗ.
ನಾ ತಗೊಳೋಣ ಅಂತೀನಪ್ಪ. ಅವನು ಕೇಳಿದ್ನ್ಯಾ, ಅವ್ವ ತಗೊಂಡ್ಬಿಡ್ರಿ ಅಂತ ಅಂದ್ಲ.
ಅವು ಹೇಳಿಂದ ಇನ್ನೇನೈತಿ, ಆಯ್ತು ತಗೋ ಹಂಗಾದ್ರೆ.
ಈ ಸತಿ ಸುಮ್ನ ಗೌರಿ ಹೆಸರ್ಲೆ ಗಂಗಾನ ಹೆಸರ್ಲೆ ಮಾಡ್ಬಿಡೋಣ ಅಂತ ನಾ ಅಂತೀನಿ ಹೊಲಾನ. ನೀ ಏನಂತಿ?
ಅಯ್ಯ ಮಾವ, ಅವ್ರೇನು ಹುಡುಗಿಯರು, ಅವ್ರಿಗೆ ಯಾಕೆ ಮಾಡ್ತೀರಿ? ಯಾಕ ನಮ್ ರಾಗು ಇಲ್ಲನ? ನಮ್ ರಾಗುನ ಹೆಸರ್ಲೆ ಮಾಡ್ರಲ್ಲ.
ಮೊನ್ನೆ ಸಲ ಹೊಲ ತಗೊಂಡಾಗ ರಾಘವೇಂದ್ರನ ಹೆಸರ್ಲೆ ಮಾಡಿದ್ವಿ, ಈ ಸತ ಗಂಗಾಗ ಗೌರಾಗ ಮಾಡ್ತೀವಿ.
ಕೊಟ್ಟ ಮನಿಗೆ ಹೋಗಾರು, ಅವ್ರಿಗೆ ಯಾಕ?
ಹೌದು, ವೈನಿ ಹೇಳೋದು ಬರೋಬ್ಬರಿ ಐತೇನ. ರಾಘವೇಂದ್ರನ ಹೆಸರಲ್ಲಿ ಮಾಡಿಬಿಡು.
ಮ್ಯಾಗಟ ಇಂಥ ಮಾತು. ಗಂಡ ಹೆಂಡತಿ ಪಕ್ಕ ಅದಾರ ಇವರು. ನನಗೂ ಇದು ಮೊದ್ಲೇ ತಿಳಿಲೇ ಇಲ್ಲ. ಹೆಂಗ ಇವ್ರ ಕೈಯಾಗ ಆಡಳಿತ ಬಂತು, ಹಂಗಂಗ ಇವರು ನಾಟಕ ಆಡಕತ್ರು, ನನ್ನ ಮಗಗ ಅನ್ಯಾಯ ಮಾಡಕತ್ರು ಇವರು. ಅಕ್ಕ, ಹೇಳ ಅಕ್ಕ, ನಿನ್ನೆ ಮನೆ ಚಾವಿ ಕೊಡು ಅಂತಂದು ತಗೋ ಅಕ್ಕ. ಎಲ್ಲ ಕಿಲಿಕಾಯಿನೂ ಇದ್ರಾಗದಾವ ನೋಡಕ್ಕ.
ಯಾಕೆ ಪರವ, ಏನಾತ? ಇಡೀ ದಿನ ನೀನ ನಿಭಾಯಿಸ್ಕೊಂಡ್ ಹೊಂಟಿದ್ದಿ, ಈಗ ಸೀತಾನ್ ಕೈಯಾಗ ಕೊಡಕತ್ತಿ.
ಇಷ್ಟು ದಿನ ನನಗೆ ನೋಡ್ಕೊಂಡು ಹೋಗಿ ಬ್ಯಾಸರಾಗೈತ್ರಿ ಮಾವ, ಅದಕ್ಕೆ ಇನ್ ಮ್ಯಾಗಿದ್ದ ಅಕ್ಕನ ಹಿರಿತನ ಮಾಡ್ಲಿ. ನನಗೂ ಯಾಕೆ ಬ್ಯಾಸರಾಗೈತಿ.
ಸೀತಾ, ಏನಿದ?
ಅದೇನಿಲ್ಲ, ನಾನಾ ಕಿಲಿಕಾಯಿ ನಾನು ಕೊಡು, ಇನ್ ಮ್ಯಾಗಿದ್ದ ನಾನೇ ಹಿರಿತನ ಮಾಡ್ತೀನಿ ಅಂತ ಹೇಳಿದ್ನೆ. ಅಲ್ರಿ, ಇರೋ ಒಬ್ಬ ಮಗ 10 ರೂಪಾಯಿ ಕೇಳಿದ್ರು ಎದಕ್ಕೆ ಏನು ಎತ್ತ ಅಂತ ಹೀಗೆ ಕೇಳ್ತಾಳ ಪಾರವ. ನಮ್ಗ ಮನ್ಸಿಗೆ ಭಾಳ ಬ್ಯಾಸರ ಆಕತಿ.
ಮಣಿ ಹಿರಿತನ ಮಾಡ್ತಾರಂದ್ರ ಮತ್ತ ರೊಕ್ಕ ಕೊಡ್ತಿರ್ಬೇಕಾದ್ರ ಏನು ಎತ್ತ ಅಂತ ಕೇಳ್ತಾರ. ಯಾಕ ನನಗೂ ನಾನು ರೊಕ್ಕ ಪಾರವನ ಹತ್ರ ಇಸ್ಕೋಬೇಕಾದ್ರ ಎದಕ್ಕ ಏನು ಎತ್ತ ಅಂತ ನಾನು ಹೇಳಿನಿಲ್ಲ, ಹೇಳ್ಬೇಕಾಗತ್ತ.
ತಮ್ಮ ಮಕ್ಳಿಗೆ ಮಾತ್ರ ಏನು ಹೇಳಂಗಿಲ್ಲ, ಆದ್ರೆ ನನ್ನ ಮಗಗೆ ಮಾತ್ರ ಬುದ್ಧಿ ಒಳದ ಜಗ್ಗಿ ಹೇಳ್ತಾರ. ಏನು ಒಂದ್ 10 ರೂಪಾಯಿ ಕೇಳಿದ್ರ 10 ಸಲ ಕೇಳ್ತಾಳ. ನನ್ನ ಮಗ ಏನ ಹಾಳಾಕನಂತ. ಈಗ ಇಷ್ಟು ಚಂದ ಬೆಳೆಸಿದ್ರೆ ಈಕಿ ಮಗಳು ಯಾಕೆ ಹಾಳಾತಿಲ್ಲ? ಅವ ಗಂಡ್ಸು, ಅವ್ನ್ ನಡಿತೈತಿ. ಹೆಣ್ಣು ಹುಡುಗಿನ ಕುಡ್ಕೊಂಡು ತೂರಾಡ್ಕೊಂಡು ಅಡ್ಡಾಡ್ತಾಳ. ನನ್ನ ಮಗನ ಬಗ್ಗೆ ಹೇಳಕ್ ಬರ್ತಾಳ ಈಕಿ. 10 ರೂಪಾಯಿ ಕೊಡ್ಬೇಕಾದ್ರ 20 ಸಲ ಯೋಚನೆ ಮಾಡ್ತಾಳ, 20 ಸಲ ವಿಚಾರ ಮಾಡ್ತಾಳ ಈಕಿ.
ಏ ಸೀತಾ, ನಿನಗ್ ಬರ್ಬತ್ತ ಹುಚ್ಚ ಹಿಡಿತೈತನ? ಯಾಕೆ ಹಿಂಗತಿ ಮಾತಾಡ್ತಿ? ಅಲ್ಲ, ಆಕಿ ಕೇಳೋದ್ರಾಗ ಏನ್ ತಪ್ಪಂತ?
ಅವೆಲ್ಲ ನಿಮಗ್ ಗೊತ್ತಾಗಂಗಿಲ್ರಿ. ಗಂಡ ಹೆಂಡತಿ ಹಂಗ ಮುಸುಗ್ನ್ಯಾಗ 38 ಮಾಡ್ಕೊಂತ ಹಂಗ ಎಲ್ಲಾನು ಈಡ್ ಮಾಡ್ಕೊಳಕತ್ತಾರ. ನಮಗದು ಗೊತ್ತಾಗವಲ್ದು. ಇಷ್ಟು ದಿನ ನಾನು ಕಣ್ಣು ಕಟ್ಕೊಂಡಿದ್ದೆ, ಈಗ ನನಗೂ ಎಲ್ಲ ಗೊತ್ತಾತು.
ಸೀತಾ, ಏನ್ ಮಾತಾಡಕತ್ತಿ?
ಅಕ್ಕ, ಹಂಗ ತೆಗೆದಿಟ್ಕೊಳೋದು ಪಗದಿಟ್ಕೊಳೋದು ನಾ ಹಂಗೇನು ಮಾಡಿಲ್ವಾ ಅಕ್ಕ. ನಮ್ಗೆ ಅಂಥದ್ದು ಏನೈತಿ? ಅಲ್ಲ, ನಮ್ಮ ಮನ್ಯಾಗ ನಾವು ಯಾಕ ತೆಗೆದಿಟ್ಕೊಳೋನು? ಅಲ್ಲ, ನಾವ್ ಯಾಕ ಹಂಗತಿ ಮಾಡೋನು? ನನಗೆ ಗೊತ್ತೈತಲ್ವಾ, ಹೆಗ್ನ ಹೊಗಸಿ ಗುದ್ದು ಬಡಿತೇನೋ ಗೊತ್ತೈತ್ ನಂಗೆ. ಸುಮ್ಮನೆ ಇದ್ದು ಬಿಡು ಪಾರವ, ಎಲ್ಲ ಗೊತ್ತಾಗೈತಿ ನನಗೆ. ಒಟ್ಟ ನೀನು, ನಿನ್ನ ಮಕ್ಕಳು, ನಿನ್ ಗಂಡ ಚಂದಾಗಿರ್ಬೇಕು ಅಷ್ಟ. ನಾವೆಲ್ಲರೂ ನಿನ್ ಕೈಯಾಗ ನಾಯಿಗತಿ ಇರ್ಬೇಕು, ಹೌದಿಲ್ಲ? ನನಗೆ ಗೊತ್ತಾಗತತಿ ನಿನಗ ಅಧಿಕಾರದ ಮದ ಬಂದತಿ.
ಸೀತಾ, ನಾಲ್ಗಿ ಮ್ಯಾಗ ಹಿಡ್ತಿರ್ಲಿ, ಏನ್ ಮಾತಾಡಕತ್ತಿ ನೀನ? ಇಷ್ಟು ವರ್ಷ ಪಾರವ್ ಹಂಗತಿ ಮಾಡಿಲ್ಲ, ಏನ್ ಏಕದುಮ್ಕ ಮಾಡ್ತಾಳನ?
ಅದೆಲ್ಲ ನಮ್ಮ ಕಣ್ಣಿಗೆ ಕಂಡಗ್ ಬಂದಿಲ್ಲ, ನೀವು ಸುಮ್ಮನೆ ಇರ್ರಿ. ಅಕ್ಕ, ಇದನ್ನ ಮಾತಾಡೋದು ಯಾಕೆ ಬೇಕು? ಇನ್ ಮ್ಯಾಗಿದ್ದ ನೀನೇ ಹಿರಿತನ ಮಾಡಿಬಿಡು ಸುಮ್ಮನೆ. ಇದು ಅದೇನೋ ಮಾತು ಮನೆ ಕೇಳಿಸ್ತಂತ, ತೂತು ಒಲಿ ಕೇಳಿಸ್ತಂತ ಬ್ಯಾಡಕ್ಕ. ನನಗೆ ಹಿರೇತನ ಬೇಡ, ಯಾವುದು ಬೇಡ. ಇನ್ ಮ್ಯಾಗಿದ್ದ ಈ ಹಿರೇತನ ನೀನೇ ಮಾಡ್ತಗೋ ಇದನ್ನ ಚಾವಿನ.
ಏ ಪಾರವ, ಏನ್ ಮಾಡಕತ್ತಿ ಬೇ ನೀನ? ಏ ಅದೇನ ಮಳ್ಳ ಮಾತಾಡ್ತಂದ್ರ ನೀನು ಹಂಗ ಇದನ್ ಮಾಡ್ತಿಲ್ ಬೇ?
ಮಾವ್ರ ಬ್ಯಾಡ್ರಿ, ಬರೀ ಈ ಹಿರೇತನ ಸಂಬಂಧ ನಮ್ಮ ಮನ್ಯಾಗ ಬಿರುಕು ಮೂಡ್ಸೋದು ಸರಿ ಇರಂಗಿಲ್ಲ. ಅಕ್ಕ, ಇನ್ ಮ್ಯಾಗಿದ್ದ ನೀನೇ ಹಿರೇತನ ಮಾಡು ತಗೋ. ಬ್ಯಾನ್ ಹತ್ತೈತಿ. ಗಂಡ ಹೆಂಡತಿ ಹಂಗ ಬದಗ್ನ ಓಡ್ ಹೋದ್ರು ನೋಡು. ಬ್ಯಾನ್ ಹತ್ತೈತಿ. ನಾನು ಕಿಲಿ ಕೈ ಇಸ್ಕೊಂಡಿದ್ದಕ್ಕೆ ನಿಮ್ಗಂಕ್ರು ಏನು ಗೊತ್ತಾಗಂಗಿಲ್ಲ. ಒಳ ಒಳಗ ಜಗ್ಗರೆ ರೊಕ್ಕ ಮಾಡ್ಕೊಂಡ್ರ ಅವ್ರು, ನಮ್ಗದು ಗೊತ್ತಾಗಲಿಲ್ಲ.
ಇದನ್ನ ನಿನ್ ತಲೆ ತುಂಬ್ದವ್ರು ಯಾರು?
ನನಗೂ ಅದೇನು ಗೊತ್ತಾಕಿದ್ದಿಲ್ಲ. ನಮ್ಮ ಮಗ ಅದನ್ಲ ರಾಘವೇಂದ್ರ, ಹೂವ ಭಾಳ ಹುಷಾರದನವ. ಲೆಕ್ಕಕ್ ಲೆಕ್ಕ ಲೆಕ್ಕಕ್ ಲೆಕ್ಕ ಎಲ್ಲ ಹೇಳಿದ್ ನೋಡು, ಹಿಂಗ ಮಾಡ್ತಾರ ಹಿಂಗ ಮಾಡ್ತಾರ ಅಂತೇಳಿ ಎಲ್ಲ ನನಗೆ ತಿಳಿಸಿ ಹೇಳಿದೆ. ನಮ್ಮ ರಾಘು ಹೇಳಿದ ಮ್ಯಾಗನ ನನಗೆಲ್ಲ ಅರ್ಥ ಆತು. ನಾ ಏನ ಒಳ್ಳೆಯರದಾರ ಅಂತ ಅನ್ಕೊಂಡಿದ್ವಿ, ಆದ್ರೆ ಹಿಂಗತಿ ಅದಾರ ಅಂತ ಗೊತ್ತಿದ್ದಿದ್ದಿಲ್ಲ.
ಓ, ಬಾಳೆದಾರ ಮಗನ್ನ ಮಾತ ಕೇಳಿ ತಗೋ. ಅವನನ ನೀ ಮುದ್ದು ಮಾಡಾಕತ್ತಿ, ಅವ ನಿನ್ನ ಯಾ ಹಳ್ಳಕ್ ಹೋಗಿ ಕೆಡುತ್ತಾನೋ ಗೊತ್ತಿಲ್ಲ.
ಸುಮ್ನಿರಿ. ನಮ್ಮ ಮಗ ಹೆಂಗಂತ ನಂಗೆ ಗೊತ್ತೈತಿ. ನಮ್ಮ ಮಗ ಭಾಳ ಶಾನಿ ಅದಾನ, ನೀವ ಅವ್ನ ಅರ್ಥ ಮಾಡ್ಕೊಂಡಿಲ್ಲ. ಮನೆಗೆ ಬರ್ಬೇಕಿಲ್ಲಿ ಹುಡುಗ. ಒಂದ ಊರಾಗ ಇದ್ಕೊಂಡು ಇಂಥದೊಂದು ಕಾಣಿ ಮಾಡ್ಯಾನ ನೋಡು. ಪಾಪ ಒಂದ ಹೆಂಗಿರ್ತತೋ, ಹೆಂಗ್ ಅಡಿಗೆ ಮಾಡ್ಕೊಳತ್ತೋ.
ಇವತ್ತೇನಾರ ಮಾಡಿ ಆ ಮನಿ ಕರ್ಕೊಂಡು ಹೋಗ್ಬಿಡೋನ್ಲೇ ರಾಮಿ.
ನಮ್ಮ ಅರ್ಜುನ ಭಾಳ ಶಾನಿ ಅದಾನ. ನಮ್ಮ ಅಕ್ಕ ಯಾಕೆ ತನ್ನಗ ಮಗನ್ ಕೂಡ ಬಂದಿರಬಾರ್ದು, ಇನ್ನೂ ದುಡಿಯಾಕ ಬಡ್ಕೊತತಿ.
ಹಂಗ ಮಾತಾಡ್ತೀಯಲ್ಲಿ, ಹೊಲ ಮನಿ ಬಾಳೆ ಬದುಕು ಬಿಟ್ಟು ಬರಾಕಾಗತ್ತನ? ಈಗ ನಾವ ಹೋಗಂದ್ರ ಹೋಗ್ತೀವನ? ಅದ್ ಹೆಂಗಾಗತ್ತೆ ಹೇಳು.
ಮತ್ತ ನಮ್ಮ ಅರ್ಜುನನ ನಮ್ಮ ಮನ್ಯಾಗ ಇಟ್ಕೊಂಡ್ಬಿಡೋಣ. ಮತ್ತೆ ಇದಕ್ಕೆ ಯಾಕ ರೊಕ್ಕ ಬಡಿಬೇಕು ಹುಯಿನ ಅಂತ ಹೇಳಿ, ಹೌದಿಲ್ಲ? ನಮಗೂ ಮಗ ಅದಾನ. ಆ ಮಗಗ ಒಂದಿಟ್ಟು ಏನ ಸಾಲ್ಯಾಗ ಅದು ಹಿಂದೆ ಭಾಳ ಐತಿ. ಈ ಒಟ್ಟು ಒಂದಿಟ್ಟು ಏನಾರ ಹೇಳ್ಕೊಟ್ನಂದ್ರ ಬೇಸಕತಿ. ನಾನು ಕಲ್ತಿಲ್ಲ, ನೀವು ಕಲ್ತಿಲ್ಲ, ನಮ್ಮ ಮಗನಾರ ಕಲಿತಾನ, ಹೌದಿಲ್ಲ? ಒಂದಿಟ್ಟು ಇವ ಹೇಳ್ಕೊಟ್ನಂದ್ರ ಬೇಸಗಂಗಿಲ್ಲ ರೀ. ಮನಿಗೆ ಕರ್ಕೊಂಡು ಹೋಗೋಣ ಇವತ್ತು ಅರ್ಜುನನ್ನ.
ನಾ ಯಾವತ್ತು ಬೇಡ ಅಂದಿನ ಹೇಳು? ಆತ ಕರ್ಕೊಂಡು ಹೋಗೋಣ.
ಅತ್ತೇನಂತಾಳೇನ?
ಅವನ ಬಗ್ಗೆ ನೀ ತಲೆ ಕೆಡಿಸ್ಕೋಬೇಡ, ಅವುಗೆಲ್ಲ ನಾ ಹೇಳ್ತೀನಿ.
ನಾ ನಿಮ್ಮನ್ನ ಮದ್ವೆ ಆದಾಗ ಮಂದಿ ಏನೆಲ್ಲ ಆಡ್ಕೊಂಡ್ರು, ಅಯ್ಯೋ ಇಂಥವನ್ ಕೂಡ ಹೆಂಗ್ ಬಳೆ ಮಾಡ್ತಾಳೋ, ಹೆಂಗ್ ಜೀವನ ನಡೆಸ್ತಾಳೋ ಅಂತಂತಿದ್ರು.
ಅದ ಮಂದಿನ ಈಗ ನಿಮ್ಮನ್ನ ಎಲ್ಲರೂ ಅಲ್ಲಿ ಬಾ ಇಲ್ಲಿ ಬಾ ಅಂತೇಳಿ ಕರಿಯೋಂಗಾಗಿರಿ. ನಾಲ್ಕು ಮಂದಿಯಾಗ ಅಡ್ಡಾಡ್ತೀರಿ, ನನಗೆ ಭಾಳ ಹೆಮ್ಮೆ ಅನಿಸ್ತತ್ರಿ. ಅವಾಗ ನಾನು ಒಂಚೂರು ಹೆದರ್ಕೊಂಡಿದ್ದೆ.
ಇಷ್ಟಕ್ಕೆಲ್ಲ ಕಾರಣನ ನೀನು. ಯಾರೂ ನಂಬಿದ್ದಿಲ್ಲ ನನ್ನ, ಆದ್ರೆ ನೀ ನಂಬಿ ನನ್ನ ಕೈ ಹಿಡ್ಕೊಂಬಂದೆಲ್ಲ. ಅವತ್ತ ನಾನು ನಿರ್ಧಾರ ಮಾಡಿಬಿಟ್ಟೆ, ನನ್ನ ಹೆಂಡತಿಗೋಸ್ಕರ ನಾನು ಏನು ಬೇಕಾದಾದ್ರೂ ಮಾಡಕ್ ತಯಾರದೀನಿ ಅಂತೇಳಿ. ನೀ ನನ್ನ ಹಿಂದಿರ್ಲಿಕ್ಕಂದ್ರೆ ಇದೆಲ್ಲ ಹಾಕಿರ್ಲಿಲ್ಲಲೇ. ಎಲ್ಲ ನಿನ್ ಪುಣ್ಯ. ನನ್ನ ನನ್ನ ದೇವತೆ ನೀನು, ನನ್ನ ಪಾಲಿನ ದೇವತೆ ನೋಡು.
ಸಾಕು ಬಿಟ್ರೇನ ಹೊಗಳಾಕ ನಿಂತು ಬಿಡ್ತೀರಿ. ಅರ್ಜುನ ಅರ್ಜುನ.
ಓ ಚಿಗವ್ವ, ಬರ್ರಿ ಬಾ ಕಾಕ, ಕೂಡ್ ಬರ್ರಿ. ಕಾಕಾ ಚಿಗವ್ವ ಅಂತಂತಿ ಅಲ್ಲೋ, ನಮ್ದ ಮನಿ ಇದ್ಕೊಂಡು ಇಲ್ಲಿ ಬಾಡಿಗೆ ಮನಿ ಮಾಡ್ಕೊಂಡು ಇರೋದ್ ಬೇಕಾ ಅದು ಒಂದ ಊರಾಗ? ಆ ಇರ್ಲಿ ಬಿಡು ಕಾಕ ಅದು.
ಭಾಳ ಶಾಣಿ ಅದಿ ತಗೋ. ಅಲ್ಲನ ಊಟದ್ದು ಹೆಂಗ್ ಮಾಡ್ತಿ ಏನ್ ಕತಿ? ಯಾಕ ನಾ ಏನು ಹೊರಗ್ನೇಕೆ ನಿನಗೆ?
ಚಿಗವ್ವ, ಹಂಗ ಯಾಕಂತಿ ನೀನು? ನಾನು ಓದ್ಕೊಳೋದೈತಿ, ಮತ್ ಸುಮ್ನೆ ನಾವು ಅಲ್ಲಿ ಇದ್ರ ಅದು ಬೇಡ, ಅದು ಸರಿ ಅನ್ಸಂಗಿಲ್ಲ. ಬೇಕಾದ್ರೆ ಬಂದ್ ಹೋಗ್ತೀನಿಲ್ಲ, ಅದ್ರಾಗ ಏನೈತಿ, ಇದ್ದೂರಾಗ ಹೌದಿಲ್ಲ.
ಊಟದ ಕತಿ ಹೆಂಗ ಏನು? ಆ ಯಾಕ ಅಟ್ಟು ಹೊರಗ್ನೇಕೆ ಅನ್ನ?
ಅಯ್ಯೋ, ನೀ ಅದನ್ನ ಏನು ಇಟ್ಕೋಬೇಡ, ನಾನು ಅಡಿಗೆ ಮಾಡ್ಕೊಂತೀನಲ್ವೇ, ಗೊತ್ತಿಲ್ಲ ನಿನಗೆ, ನಾ ಎಲ್ಲಾ ಅಡಿಗೆ ಮಾಡಕ್ ಕಲ್ತೀನಿ.
ಅದೇನು ಗೊತ್ತಿಲ್ಲಪ್ಪ, ನೀನು ನಾಳೆಯಿಂದ ನಮ್ಮ ಮನ್ಯಾಗ ಇರ್ಬೇಕಷ್ಟ.
ಹೌದು ಹೌದು, ನಾಳೆಯಿಂದ ನೀ ನಮ್ಮ ಮನ್ಯಾಗ ಇರ್ಬೇಕು. ಬ್ಯಾಡ ಕಾಕ, ನಾ ಇಲ್ಲೇ ಇರ್ತೀನಿ, ಯಾಕಂದ್ರೆ ನಾ ಇನ್ನೊಂದು ಎಕ್ಸಾಮಿಗೆ ಕಟ್ಟಿನಿ, ನನಗೆ ಓದಕ್ಕದು ತೊಂದರೆ ಆಗುತ್ತೆ ಅದಕ್ಕೆ.
ಈಟ್ ಹೇಳಿ ಬಾಯಿ ಮುಚ್ಚಿಸ್ಬಿಡ್ತಾನೆ ನೋಡು. ಸರಿ ಆತು, ಇಲ್ಲೇ ಇರು, ದಿನ ಊಟ ಕೊಟ್ಟು ಕಳಿಸ್ತೀನಿ, ಅದನ್ನೇನು ಮಾಡ್ಕೊಳಕ್ ಹೋಗ್ಬೇಡ ಆತ. ನಿಮ್ಮ ಕಾಕನಾರ ನಾನಾರ ಬಂದು ಕೊಟ್ಟು ಹೋಗ್ತೀವಂತ, ಇಲ್ಲ ನಿಮ್ಮ ತಮ್ಮ ತಂದು ಕೊಟ್ಟು ಹೋಗ್ಕನಂತ.
ಯಪ್ಪ ಅರ್ಜುನ, ಒಂದಿಟ್ಟು ನಿಮ್ಮ ತಮ್ಮಗಟ್ಟು ಓದಾಕ ಬರಿಯಾಕ ಹೇಳಪ್ಪ, ಸಾಲ್ಯಾಗ ಅಂಕರು ಹಸಿಯೇ ದಡ್ಡ ಐತಿ. ಆಯ್ತು ಕಾಕ, ದಿನ ಒಂದ್ ತಾಸು ಕಳಿಸ್ಕೊಡ್ರಿ, ನಾ ಹೇಳ್ಕೊಡ್ತೀನಂತ.
ಅಕ್ಕ ಬರ್ಬೇಕಿಲ್ಲ, ಒಂದೆರಡು ದಿನ ಇದ್ದು ಹೋಗಿದ್ಲ.
ಬರ್ತಾಳಂತ ಅವ್ವ, ಒಂದ್ 2 ದಿನ ಇದ್ದು ಹೋಗ್ತೀನಿ, ಹಂಗ ನಿಂದು ಜೀವ ಭಾಳ ನೆನ್ಸಕತ್ತಂತ ಅಂದ್ಲ, ಬರ್ತಾಳಂತ ತಗೋ. ನೋಡು, ಈ ಊರಾಗ ನಿನಗೆ ಯಾರು ಏನಾರ ತೊಂದ್ರೆ ಕೊಟ್ರ ಒಟ್ಟ ಹಿಂದ ಮುಂದ ನೋಡಕ್ ಹೋಗ್ಬೇಡ, ನನ್ನ ಮುಂದೆ ಬಂದು ಹೇಳು. ಒಬ್ಬೊಬ್ಬವನ ಮುಕ್ಕಳನ ಗಂಟ ತೆಗಿತೀನಿ. ಈ ಊರಾಗ ಮಂದಿ ಭಾಳ ಬಿರುಕಿದಾರ ಅರ್ಜುನ, ನಾ ಹೇಳ್ತೀನಿ ನೋಡು. ಹಂಗ ಯಾವ ಏನಾರ ತಾಕೀತ್ ಮಾಡಿದ್ನಂದ್ರ ನನ್ನ ಮುಂದೆ ಹೇಳು. ಆಯ್ತು ಕಾಕ.
ಚಲೋ ಮಾಡಿದ್ ನೋಡು ನಿಮ್ಮ ಕಾಕ. ಹೊಡಿಯೋದು ಬಡಿಯೋದು ಬಿಟ್ಟು ಇನ್ನೊಂದು ಗೊತ್ತೇ ಇಲ್ಲ ನಿಮ್ಮ ಕಾಕಾಗ. ಯಾರು ಏನಾರ ಹೇಳೋಣ ಮೊದ್ಲಕ ಮುಂದಾಗೋದು ಕೈನ ಕೈನ ಎತ್ತಿ ಬಿಡ್ತಾನಪ್ಪ ನಿಮ್ಮ ಕಾಕ.
ಈಗಿನ ಕಾಲದ ಮೆತ್ತಗಿರ್ಬಾರ್ದ್ಲೇ, ನಿನಗೇನ್ ಗೊತ್ತೈತಿ? ಹಂಗ ಮೆತ್ತ ಇದ್ರ ಹಂಗ ಮಂದಿ ಸುಮ್ಬಿಡ್ತಾರ ಅಂತ ಮಾಡಿಯಾನ, ತುಳ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾರ. ದಂಡಂ ದಶಗುಣಂ. ಚಿಗವ, ಕಾಕ ಹೇಳುದು ಮಾತ್ರ 100ಕ್ಕೆ 100 ಸತ್ಯ ನೋಡು.
ನೀವು ಉಡಾ ಅದನ ಅಂತ ಹೇಳಿ ಅಕ್ಕ ಯಾ ನಮೂನಿ ತಲೆ ಕೆಡಿಸ್ಕೊಂಡಿದ್ಲಪ್ಪ. ನನ್ನ ಮಗ ಏನು ಹಾಕನೋ ಏನು ಎತ್ತು ಅಂತೇಳಿ ಅಂತಿದ್ಲು. ಆದ್ರೆ ನಮ್ಮ ಅಕ್ಕ ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಸಿಕ್ತು. ನಮ್ಮ ಅಕ್ಕ ನಿನ್ನ ಎಷ್ಟು ಕಷ್ಟಪಟ್ಟು ಓದಿಸಿದ್ಲ, ಇವತ್ತಿನ ದಿನ ನೀನು ದೊಡ್ಡ ನೌಕರಿ ಹಿಡಿದೆಪ್ಪ ಸಾಕು. ನಾವು ಇವು ಉಡಾ ಬಾಳದನ ಏನು ಮಾಡ್ತಾನ ಅಂತ ಅನ್ಕೊಂಡಿದ್ವಪ್ಪ, ಆದ್ರೆ ಇಂಥ ದೊಡ್ಡ ನೌಕರಿ ಹಿಡಿದಲ್ಲ ಸಾಕು. ನಮ್ಮ ಮಂದ್ಯಾಗ ಯಾರಿಷ್ಟು ಓದ್ಬೇಕು.